ಬೆಂಗಳೂರು, ಮಂಡ್ಯ, ಮೈಸೂರು, ತುಮಕೂರು, ಚಿಕ್ಕಮಗಳೂರು, ಹಾಸನ ಮತ್ತು ಚಿತ್ರದುರ್ಗ ಈ ಏಳು ಜಿಲ್ಲೆಗಳಲ್ಲಿ ಕಾಣಬಹುದಾದ ಸಂಖ್ಯೆಯಲ್ಲಿ ನಾವು ಇದ್ದೇವೆ.
ಎಷ್ಟಿದೆ ಸರ್ ಜನಸಂಖ್ಯೆ?
ಸುಮಾರು ಸುಮಾರು ನಮ್ಮ ಅಲ್ಲ
ಅಷ್ಟು ದಾಖಲೆಗಳಲ್ಲಿ, ಗೌರ್ಮೆಂಟ್ ದಾಖಲೆಗಳಲ್ಲೂ ಕೂಡ ಇದೆ. ಅದರ ಆಧಾರದ ಮೇಲೆ ನಾವು ಪ್ರವರ್ಗ ಒಂದಕ್ಕೆ ಸೇರಿಸಲಿಕ್ಕೆ
ಅಲ್ಲಿರ್ತಕ್ಕಂಥ ಸ್ಥಿತಿಗತಿ ಕೂಡ ಅದೇ ರೀತಿ.
ಹಾಂ.
ಬಗ್ಗೆ ಒಂದು ಸಂಕ್ಷಿಪ್ತವಾಗಿ ಹೇಳಿ ಸರ್.
ನಾವು ಕರ್ನಾಟಕ ರಾಜ್ಯದಲ್ಲಿ ಹಳ್ಳಿಕಾರ್ ಜನಾಂಗ ಅಂತ ಗುರುತಿಸಲ್ಪಟ್ಟಿದ್ದೇವೆ. ನಾವು ಸಾವಿರದ ಒಂಬೈನೂರ ನಲವತ್ತನೇ ಇಸ್ವಿಯಲ್ಲಿ ಆಗಿನ ಮಹಾರಾಜರಂತ ನಾಲ್ವಡಿ ಕೃಷ್ಣರಾಜ ಒಡೆಯರ್ ನಮ್ಮ ಹಿರಿಯರ ಕೋರಿಕೆಯಂತೆ ಇಸ್ವಿಯಲ್ಲಿ ನಡೆದಂಥ ಜಾತಿವಾರು ಜನಗಣತಿಯಲ್ಲಿ ನಮ್ಮ ಜಾತಿಯನ್ನ ಮೂವತ್ತೈದನೇ ಪ್ರತ್ಯೇಕ ಜಾತಿ ಅಂತೂ ಗುರುತಿ ಮಾಡಿದ್ದಾರೆ. ಮತ್ತು ತದನಂತರ ಸಾವಿರದ ಒಂಬೈನೂರ ಐವತ್ತೊಂಬತ್ತರಲ್ಲಿ ಆದಂಥ ಮತ್ತೊಂದು ವರದಿಯಲ್ಲಿ ನಮ್ಮ ಜಾತಿಯನ್ನ, ಹಳ್ಳಿಕಾರ ಜಾತಿಯನ್ನ ಐವ ಅರವತ್ತಾರನೇ ಜಾತಿಯಾಗಿ ಗುರುತಿಸಿದ್ದಾರೆ ಈ ಎರಡು ಸಂದರ್ಭದಲ್ಲಿ. ಮತ್ತು ತದನಂತರ ಹಾವನೂರು ವರದಿ ಇನ್ನಿತರ ವರದಿಗಳು ಬಂದಾಗ, ಆಯೋಗಗಳು ಬಂದಾಗ ನಮ್ಮವರು ಸರಿಯಾಗಿ ಪ್ರತಿನಿಧಿಸದೇ ಇರೋ ಕಾರಣ, ತಿಳುವಳಿಕೆ ಅಥವಾ ವಿದ್ಯೆಯ ಕೊರತೆಯಿಂದಾಗಿ ನಮ್ಮ ಹಿರಿಯರು ಸರಿಯಾದ ರೀತಿಯಲ್ಲಿ ಪ್ರತಿನಿಧಿಸಿಲ್ಲ. ಆ ಒಂದು ಕಾರಣದಿಂದ ನಮ್ಮನ್ನ ಹೇಗೆ ಸೇರಿಸಿ ಪ್ರಬಲ ಕೋಮಿಗಳ ಜೊತೆ ಕೋಮಿಗಳ ಜೊತೆಯಲ್ಲಿ ನಮ್ಮನ್ನ ಬೆರೆಸಿಬಿಟ್ಟಿದ್ದಾರೆ. ನಮಗೆ ನ್ಯಾಯವಾಗಿ ದೊರಕಬೇಕಾ ಅಂತ ನ್ಯಾಯ ಅಲ್ಲಿಂದ ಈಚೆಗೆ ದೊರಕಿಲ್ಲ. ಮತ್ತು ಈಗ ನಮ್ಮ ಪ್ರಾರ್ಥನೆ ಏನು ಅಂದ್ರೆ, ನಮ್ಮ ಎಲ್ಲ ದಾಖಲೆಗಳ ಪ್ರಕಾರ ಸಾವಿರದ ಒಂಬೈನೂರ ಎಂಬತ್ತರಿಂದ ಹಿಡಿದು ಇಲ್ಲಿವರೆಗೂ ಇರ್ತಕ್ಕಂಥ ದಾಖಲೆಗಳ ಪ್ರಕಾರ ನಮ್ಮ ಹಳ್ಳಿಕಾರ ಜನಾಂಗ ಪ್ರತ್ಯೇಕವಾದ್ದು. ನಮ್ಮ ಆಚಾರ ವಿಚಾರಗಳು ಯಾವುದೇ ಬೇರೆ ಜಾತಿಗಳ ಜೊತೆಯಲ್ಲಿ ನಮ್ಮ ಹೋಲೋದಿಲ್ಲ. ಅವರು ಯಾವ ಒಂದು ಜಾತಿಗಳ ಕೋಮಿನಲ್ಲಿ ನಮ್ಮನ್ನು ಸೇರಿಸಿದ್ದಾರೆ, ಆ ಕೋಮಿನವರೆಗೂ ನಮ್ಮರಿಗೂ ನಮಗೂ ಕೂಡ ಯಾವ ಆಚಾರ ವಿಚಾರದಲ್ಲಿ ಹೋಲಿಕೆ ಇಲ್ಲ ಅಂತಕ್ಕಂಥದ್ದನ್ನು ಸ್ಪಷ್ಟಪಡಿಸ್ತಾ ಇದ್ದೇವೆ. ನಮ್ಮ ಮೂಲ ವೃತ್ತಿ ಪಶುಸಂಗೋಪನೆ. ಆ ಕಾರಣದಿಂದಲೇ ಹಳ್ಳಿಕಾರ ಜನಾಂಗ ವೃದ್ಧಿಪಡಿಸಿದಂತ ಒಂದು ತಳಿಗೆ ಹಳ್ಳಿಕಾರ ತಳಿ ಅಂತಕ್ಕಂಥ ಹೆಸರು ಬಂದಿದೆ. ಹಳ್ಳಿಕಾರ್ ಹೋರಿ, ಹಳ್ಳಿಕಾರ್ ಎತ್ತು, ಹಳ್ಳಿಕಾರ್ ಹಸು, ಇದು ವಿಶ್ವವಿಖ್ಯಾತವಾದಂತ ಒಂದು ರಾಸು. ಇದರಲ್ಲಿ ಇರ್ತಕ್ಕಂಥ ವಿಶೇಷ ಗುಣಗಳಿಂದಾಗಿ ಇವತ್ತು ವಿದೇಶಗಳಲ್ಲೂ ಕೂಡ ಹಲವಾರು ದೇಶದ ಜಾನುವಾರು ತಜ್ಞರು ನಮ್ಮ ಹಳ್ಳಿಕಾರ್ ತಳಿಯ ಬಗ್ಗೆಗೆ ಅನ್ವೇಷಣೆಗಳನ್ನ ನಡೆಸ್ತಾ ಇದ್ದಾರೆ. ನಮ್ಮ ಹಳ್ಳಿಕಾರ್ ತಳಿಯ ಎತ್ತುಗಳು ಆ, ಯುದ್ಧಕ್ಕೆ ಕೂಡ ಉಪಯೋಗವಾಗಿವೆ ಹೈದರಾಲಿ ಮತ್ತು ಟಿಪ್ಪು ಸುಲ್ತಾನ್ ಕಾಲದಲ್ಲಿ.
ಈಗ ಆಯ್ತು, ಹಳ್ಳಿಕಾರ ಸಮುದಾಯ ಈಗ ತ್ರೀ ಎಲ್ ಬೇಡ.
ಹಾ, ತ್ರೀ ಎಲ್
ಈಗ ಜನಗಣತಿ ಈಗ ಡಿಸೆಂಬರ್ ಕೊಡ್ತಾರೆ. ಅದ್ರ ಮುಂಚೆ ನೀವು ಎಲ್ಲಾ ಸಮುದಾಯದ ತರ ಪ್ರೆಸ್ ಮೀಟ್ ಮಾಡಿದೀರಾ.
ಹೌದ್ರಿ.
ನಿಮ್ಮ ಏನು ಧ್ಯೇಯೋದ್ದೇಶ ಏನು? ಯಾವ ಕ್ಯಾಸ್ಟ್ಗೆ ನಿಮ್ಮ ಮರ್ಜ್ ಮಾಡ್ಬೇಕು?
ನಮ್ ನಮ್ಮನ್ನ ನಾವು ಆ ಕಾಡುಗೊಲ್ಲರು, ಕಾಡು ಕುರುಬರು ಅಥವಾ ಯಾದವರ ಜೊತೆಗೆ ಅವರ ಒಂದು ಮಟ್ಟಕ್ಕೆ ನಾವು ಹೋಲೋದ್ರಿಂದ ನಮ್ಮ ವರದಿಗಳಲ್ಲೂ ಕೂಡ, ಸರ್ಕಾರಿ ವರದಿಗಳಲ್ಲೂ ಕೂಡ ಅದು ಮಂಜು ಇದಾಗಿದೆ, ನಮೂದಾಗಿದೆ. ಆದ ಕಾರಣ ನಮ್ಮನ್ನ ಅವರೆಲ್ಲ ಇರ್ತಕ್ಕಂಥ ಗ್ರೂಪ್ ಪ್ರವರ್ಗ ಒಂದಕ್ಕೆ ನಮ್ಮನ್ನು ಸೇರಿಸಬೇಕು ಅಂತಕ್ಕಂಥ ಒತ್ತಾಯ ಮಾಡ್ತಾ ಇದ್ದೇವೆ.
ಏನಾಗುತ್ತೆ ಅಂದ್ರೆ ಸರ್, ಎಲ್ಲಾ ಸಮುದಾಯಗಳು ಕೆಲವರು ಎಸ್ ಸಿ ಎಸ್ ಟಿ ಸೇರಿಸಿ ಅಂತಾರೆ, ಆ, ಕುರುಬ ಸಮುದಾಯಕ್ಕೆ ಎಸ್ ಟಿ ಮಾಡ್ತಾ ಇದಾರೆ, ನೀವು ಪ್ರವರ್ಗ ಒಂದ್ ಕೇಳ್ತಾ ಇದ್ರೆ.
ನಾವು
ಬಟ್ ಈಗ ಅಲ್ಲಿರ್ತಕ್ಕಂಥ ಮೂಲ ಜಾತಿಯವರು ಅವರೇ ಅರವತ್ತೆಪ್ಪತ್ತು ಜಾತಿಗಳು ಇರ್ತಾರೆ, ಮತ್ತೆ ಇವ್ರು ಸೇರ್ಸೋದ್ರಿಂದ ಅಲ್ಲಿರ್ತಕ್ಕಂಥದ್ದು ಧಕ್ಕೆ ಆಗುತ್ತೆ ಅನ್ನೋದು ವಾದ ಹೊಡಿತಾರೆ.
ಅಲ್ಲ, ಇಲ್ಲ, ನಾವು ಮೂಲ ಜಾತಿ. ನಮಗೆ ತಪ್ಪಿನಿಂದ, ನಮ್ಮ ಹಿರಿಯರ ತಪ್ಪೋ ಅಥವಾ ಸರ್ಕಾರದ ತಪ್ಪೋ, ಯಾಕೆಂದ್ರೆ ವರದಿಗಳನ್ನ ಸರ್ಕಾರವನ್ನು ನೋಡ್ಬೋದಲ್ಲ, ಎಲ್ಲ ಗೌರ್ಮೆಂಟ್ ಆರ್ಡರ್ಸ್ ಗೌರ್ಮೆಂಟ್ ಹತ್ರನೇ ಇರುತ್ತೆ, ಸರ್ಕಾರದಲ್ಲೇ ಇರುತ್ತೆ. ಅದರ ತಪ್ಪಿನಿಂದ ನಾವು ಆ ಒಂದು ಪ್ರವರ್ಗದಿಂದ ತಪ್ಪಿಸಿಕೊಂಡಿದ್ದೇವೆ. ನಾವು ಇವನ್ ನಮ್ಮ ಆ, ಕಾಡುಗೊಲ್ಲರು, ಕಾಡು ಕುರುಬರ ಜೊತೆಗೆ ನಮ್ಮನ್ನ ಹಿಂದಿನ ಒಂದು ವರದಿಗಳು ಹೋಲಿಸಿರೋದ್ರಿಂದ ನಾವು ಎಷ್ಟಿಗೆ ಸೇರಿದ್ರು ಕೂಡ ಬಹಳ ಅನುಕೂಲವೇ. ಆದ್ರೆ ಪ್ರವರ್ಗ ಒಂದನ್ನಾದ್ರೂ ನಮಗೆ ಕೊಟ್ಟು ನ್ಯಾಯವನ್ನು ಕೊಡಿ ಈಗ ಅಂತ ನಾವು ಕೇಳ್ತಾ ಇದ್ದೇವೆ.
ಅಂದ್ರೆ ರಾಜ್ಯದಲ್ಲಿ ನಿಮ್ಮ ಸ- ಹಳ್ಳಿಕಾರ ಜನಸಂಖ್ಯೆ ಎಷ್ಟಿದೆ ಈಗ? ಜನಸಂಖ್ಯೆ ಆಧಾರದ ಮೇಲೆ ವಿಂಗಡಣೆ ಮಾಡ್ತಾರೆ.
ಬಹಳ ಹೌದ್ರಿ ಹೌದ್ರಿ ಬಹಳ ಕಡಿಮೆ ನಮ್ದು, ಮೂವತ್ತರಿಂದ ಐವತ್ತು ಸಾವಿರ ಅಷ್ಟೇ ರೀ.
ಹಾ ಹಾ ಓಕೆ, ಏನ್ ಮುಖ್ಯಮಂತ್ರಿಗಳು ಸರ್ಕಾರಕ್ಕೆ ಏನ್ ಒತ್ತಾಯ ಮಾಡ್ತೀರಿ ಈ ಸಂಬಂಧ?
ನಾವು ಅದನ್ನೇ ನಮ್ಮನ್ನು ಮೂರು ಏನಿಂದ ಪ್ರವರ್ಗ ಒಂದಕ್ಕೆ ಸೇರಿಸ್ಬೇಕು. ನಾವು ಆ ಒಂದು ಬ್ಯಾಕ್ವರ್ಡ್ ಕ್ಲಾಸ್ಗೆ ನಾವು ಅನುಗುಣವಾಗಿದ್ದೇವೆ. ನಮ್ಮ ಶೈಕ್ಷಣಿಕ, ಸಾಮಾಜಿಕ, ಆರ್ಥಿಕ ಆ, ಕ- ಮತ್ತು ರಾಜಕೀಯ ಎಲ್ಲ ಪರಿಸ್ಥಿತಿಗಳು ಕೂಡ ಆ ಒಂದು ಗುಂಪಿಗೆ ಸೇರ್ಲಿಕ್ಕೆ ಅರ್ಹವಾಗಿವೆ ಅಂತಕ್ಕಂಥದ್ದನ್ನು ಹೇಳ್ತಾ ಇದ್ದೇವೆ.
ತಮ್ಮ ಹೆಸರು?
ನಮ್ಮಲ್ಲಿ ಒಬ್ಬರು ಕೂಡ ಜಿಲ್ಲಾ ಪಂಚಾಯತಿ ಸದಸ್ಯರಿಲ್ಲ, ಆ, ತಾಲೂಕ್ ಪಂಚಾಯತಿ ಅಧ್ಯಕ್ಷರು ಕೂಡ ಆಗಿಲ್ಲ. ಬಹಳ ಕೀ- ಕೀಳು ದರ್ಜೆಯಲ್ಲಿ, ರಾಜಕೀಯವಾಗಂತೂ ಬಹಳ ಹಿನ್ನೆಲೆಯಲ್ಲಿದ್ದೇವೆ. ವಿದ್ಯಾಭ್ಯಾಸದಲ್ಲೂ ಕೂಡ ಬಹಳ ಹಿಂದೆ ಇದ್ದೇವೆ. ನಮ್ಮಲ್ಲಿ ನೋಡಿ, ವರ್ಷಕ್ಕೆ ಹೆಚ್ಚಂದ್ರೆ ಒಂದು ನೂರರಿಂದ ನೂರೈವತ್ತು ಜನ S L C, P U C pass ಮಾಡ್ತಾರೆ. ಇದರಲ್ಲಿ ಅರ್ಥ ಮಾಡ್ಕೊಳ್ಬಹುದು ನಮ್ಮ.
ರೈಟ್ ಸರ್, ತಮ್ಮ ಹೆಸರು?
ಹೌದು.
ಒಬ್ರು I A S I A S ಒಬ್ರು
I A S, I P S ಅಂತ. ನಾನು ಕೆ ಎಂ ನಾಗರಾಜ್ ಅಂತ ಹೇಳಿ, ನಾನು ಸಂಘದ, ಹಳ್ಳಿಕಾರ ಸಂಘದ ಉಪಾಧ್ಯಕ್ಷ. ಅಧ್ಯಕ್ಷರಾದಂತ ಮುನ್ರಂಗಪ್ಪನವರು ಇದ್ದಾರೆ, ಪ್ರಧಾನ ಕಾರ್ಯದರ್ಶಿಯಾದಂತ ಶ್ರೀನಿವಾಸ ಮೂರ್ತಿಯವರು, ಜಾಯಿಂಟ್ ಸೆಕ್ರೆಟರಿ ಆದಂತ ನಾರಾಯಣ ಮೂರ್ತಿಯವರು, ನಮ್ಮ ಖಜಾಂಚಿಗಳಾದಂತ ನಾರಾಯಣಪ್ಪನವರು, ನಮ್ಮ ನಿರ್ದೇಶಕರಲ್ಲಿ ಒಬ್ಬರ ಅಂತ ಶ್ರೀಮಾನ್ ಮಹಾಲಿಂಗಪ್ಪನವರು. ನಾವು ಆರು ಮಂದಿ ಕೂಡ ಪ್ರತಿನಿಧಿಗಳಾಗಿ ತಮ್ಮ ಮುಂದೆ ಬಂದಿದ್ದೇವೆ.
I A S I A S.
ಇನ್ನೊಂದು ತಮ್ಮ ಗಮನಕ್ಕೆ ಒಂದು ಅಂಶ ತರೋದಂದ್ರೆ, ಸಾವಿರದ ಒಂಬೈನೂರ ಒಂದರಲ್ಲಿ ನಡೆದಂತ ಸೆನ್ಸಸ್ ನಲ್ಲಿ, ಸೆನ್ಸಸ್ ರಿಪೋರ್ಟ್ ನಲ್ಲಿ ಸ್ಪಷ್ಟವಾಗಿ ದಾಖಲಾಗಿದೆ, ಇವರ ಸ- ಆಚಾರ ವಿಚಾರಗಳು ಗೊಲ್ಲರಿಗೆ, ಯಾದವರಿಗೆ ಹತ್ತಿರವಾಗಿದೆ ಅಂತಕ್ಕಂಥದ್ದು ಸ್ಪಷ್ಟವಾಗಿದೆ. ಆದ್ರಿಂದ ಇವರನ್ನ ಪ್ರತ್ಯೇಕ ಜಾತಿಯಾಗಿ ಮಾಡಿದೀವಿ ಅಂತಕ್ಕಂಥದ್ದನ್ನು ಅಲ್ಲಿ ಆರ್ಡರ್ ನಲ್ಲಿ ಮತ್ತೆ ಆ ರಿಪೋರ್ಟ್ ನಲ್ಲಿ ವರದಿ ಮಾಡಿದ್ದಾರೆ. ಆದ ಕಾರಣ ನಾವು ಪ್ರವರ್ಗ ಒಂದರಲ್ಲಿ ಇರ್ತಕ್ಕಂಥ ಯಾದವರ ಹತ್ರಕ್ಕೆ ನಮ್ಮನ್ನ ಸೇರಿಸ್ಬೇಕು ಅಂತಾನೆ ನಾವು ಕೇಳ್ತಾ ಇದ್ದೀವಿ.
ಮತ್ತೊಂದು, ಕೇಂದ್ರ ಒ ಬಿ ಸಿಯಲ್ಲೂ ಕೂಡ ಎರಡು ಸಾವಿರದ ಹತ್ತರ ಆಜ್ಞೆಯ ಪ್ರಕಾರ ನಾವು ಒ ಬಿ ಸಿ ಗ್ರೂಪ್ಗೆ ಅಲ್ಲಿ ಸೇರಿಸಿದ್ದಾರೆ. ಅವರ ಪ್ರತಿನಿಧಿಗಳು ಬಂದು ನಮ್ಮನ್ನ ಮೂರು ದಿನ ಹಿಯರ್ ಮಾಡಿ, ನಾವು ಹೇಳಿರ್ತಕ್ಕಂಥ ವಿಷಯಗಳಲ್ಲಿ ಸತ್ಯ ಇದೆ, ನಮ್ಮಲ್ಲಿ ಸಾಕಷ್ಟು ಗ್ರೌಂಡ್ಸ್ ಇದೆ ಅಂತಕ್ಕಂಥದ್ದನ್ನು ಒಪ್ಪಿ ನಮ್ಮನ್ನು ಒ ಬಿ ಸಿಯಲ್ಲಿ ಸೇರಿಸಿದ್ದಾರೆ. ಅದರ ಫಲವನ್ನು ಕೂಡ ನಮ್ಮ ಜನಾಂಗ ಪಡೀತಾ ಇದ್ದಾರೆ ಈಗ.
Okay sir.
Okay sir, thank you.
ಅದಕ್ಕೆಲ್ಲ ಒಂದು ವರದಿ ಹೋಗ್ಬೇಕು. ಎಲ್ಲರೂ ಕೂಡ ಹಳ್ಳಿಕಾರ ಅಂತ ಮಾತ್ರ ಹೇಳ್ಕೊಡಿ, ಯಾರ ಪ್ರಭಾವಕ್ಕೂ ಬಿದ್ದು ಯಾರ ಒಂದು ಮಿಸ್ಗೈಡೆನ್ಸ್ಗೆ ಒಳಗಾಗದೆ ತಾವು ತಮ್ಮ ಹೇಳಿಕೆಗಳನ್ನು ಕೊಡಿ ಅಂತಕ್ಕಂಥ ಕೋರಿಕೆಯನ್ನು ಸಲ್ಲಿಸಲಿಕ್ಕೆ ಮತ್ತು ಎಲ್ಲ ಜನಾಂಗದವರು ಕೂಡ ಈ ಒಂದು ಪ್ರಚಾರವನ್ನು ಕೊಡ್ಲಿಕ್ಕೂ ಕೂಡ ತಾವು ತಮ್ಮನ್ನ ಬ- ಬೇಡಿಕೊಳ್ತಾ ಇದ್ದೇವೆ.